ಸರ್ಕಾರಿ ನೌಕರರ ಭವನ ಹೂವಿನಹಡಗಲಿಯಲ್ಲಿ ಬೃಹತ್ ಕಾರ್ಮಿಕರ ದಿನಾಚರಣೆ ಎಐಟಿಸಿಯು 2ನೇ ತಾಲೂಕು ಸಮ್ಮೇಳನ. ಕಾರ್ಯಕ್ರಮ ನಿರೂಪಣೆ ಎಂ ದಯಾನಂದ್, ಸ್ವಾಗತ ಕಾಮ್ರೇಡ್ ಪಿ ಕವಿತಾ. ಕಾರ್ಯಕ್ರಮದ ಉದ್ಘಾಟನೆ ತಮಟೆ ಬಾರಿಸುವ ಮೂಲಕ. ಅತಿಥಿಗಳ ಭಾಷಣ ಕೊಟ್ರೇಶ್ ಆಟವಾಳಗಿ. ಸಮಾನತೆ ಹಾಗೂ ಮಹಿಳೆಯರ ಏಳಿಗೆಗೆ ಶ್ರಮಿಸುವ ಸಂಘಟನೆಯಾಗಿದೆ. ಕಾರ್ಯಕ್ರಮ ಉದ್ದೇಶಿಸಿ ತಾಲೂಕು ಪಂಚಾಯತ್ ಅಧಿಕಾರಿಗಳಾದ ಎಂ ಉಮೇಶ್, ಪಂಚಾಯತಿ ಅಧಿಕಾರಿಗಳಾದ ಎಂ ಉಮೇಶ್ ತಮ್ಮ ಇಲಾಖೆಯ ವ್ಯಾಪ್ತಿಯಲ್ಲಿ 75,000 ಕಾರ್ಮಿಕರಿದ್ದು ಅವರಿಗೆ ನ್ಯಾಯ ಒದಗಿಸುವಲ್ಲಿ ತಮ್ಮ ಇಲಾಖೆಯೇ ಯಶಸ್ವಿಯಾಗಿದೆ ಎಂದು ನುಡಿದರು. ಬಿಚ್ಚುಗತ್ತಿ ಖಾಜಾ ಹುಸೇನ್, ಉದಯ ದಿಗಂತ ಪತ್ರಿಕಾ ಸಂಪಾದಕರು, ಸಮಾಜದ ಕಟ್ಟೆ ಕಡೆಯ ಮನುಷ್ಯನಿಗೂ ಹಾಗೂ ಮಹಿಳೆಯರ ಸಮಸ್ಯೆಗೆ ನ್ಯಾಯ ಒದಗಿಸುವ ಏಕೈಕ ಸಂಘಟನೆಯಾಗಿದೆ ಎಂದು ನುಡಿದರು. ಬಿಚ್ಚುಗತ್ತಿ ಖಾಜಾ ಹುಸೇನ್, ಉದಯ ದಿಗಂತ್ ಪತ್ರಿಕಾ ಸಂಪಾದಕರು, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಹಾಗೂ ಮಹಿಳೆಯರ ಸಮಸ್ಯೆಗೆ ನ್ಯಾಯ ಒದಗಿಸುವ ಏಕೈಕ ಸಂಘಟನೆಯಾಗಿದೆ ಎಂದು ನುಡಿದರು.
ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಯಾರೊಬ್ಬರಿಗೆ ಅನ್ಯಾಯ ಆಗುತ್ತೆ, ಅಂಗನವಾಡಿಗಳಾಗಲಿ, ಬಿಸಿ ಊಟದಾಗಲಿ, ದೇವದಾಸಿಗಾಗಲಿ, ಕನ್ನಡ ಕಾರ್ಮಿಕರಿಗಾಗಲಿ, ಅಸಂಘಟಿತ ವಲಯದಲ್ಲಿ ಇವತ್ತು ನಮ್ಮ ಶಬೀರವರು ಎಷ್ಟೋ ಜನರಿಗೆ ಇವತ್ತು ಉದ್ಯೋಗ ನೀಡಿದಂತ ಕಾರ್ಮಿಕರಿಗೆ ಮತ್ತೆ ನಮ್ಮ ಅಂತ ಅಂಗನವಾಡಿ ಬಿಸಿ ಊಟ ತಾಯಿ ಹಲವಾರು ರೀತಿಯ ಹೋರಾಟ ಮಾಡ್ತಾ ಇದ್ದೀವಿ. ಜನಾರ್ದನ್ ಕಾಮ್ರೇಡ್ ಅವರು ಬೆಳಗಾವಿ ಮುಂಜಾನೆ 4 ಗಂಟೆಗೆ ಎದ್ದು ಬೆಳಗಾವಿಯಿಂದ ಬಂದಿದ್ದಾರೆ.
ಕೊಟ್ರೇಶ್ ಅವರು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ ಕೊಟ್ರೇಶ್ ಅವರೇ. ಹಾಗೂ ಇನ್ನೊಬ್ಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಮೇಶ್ ಅವರೇ, ಬಿ ರಾಮನಗೌಡ ಅವರೇ, ಮೌನೇಶ್ ನಾಯಕ್ ಅವರೇ, ನಮ್ಮ ಆಲ್ ಇಂಡಿಯಾ ಕಿಸಾನ್ ಸಭಾದ ಈ ಜಿಲ್ಲೆಯ ಅಧ್ಯಕ್ಷರಾದಂತಹ ಗುಡಿಹಳ್ಳಿ ಹಾಲೇಶ್ ಅವರೇ, ಸಂಪಾದಕರು ಉದಯ ದಿಗಂತ ಪತ್ರಿಕೆ ಹಡಗಲಿಯ ಹೆಚ್ಚುಗತ್ತಿ ಖಾಜಾ ಹುಸೇನ್ ಅವರೇ, ನಮ್ಮ ಇಪ್ಟ ಆಲ್ ಇಂಡಿಯಾ ಜನಕಲಾ ಸಮಿತಿಯ ಕಲಾವಿದರು ಮತ್ತು ಸಂಘಟಕರಾದಂತಹ ಪಿ ಚಮನ್ ಸಾಬ್ ಅವರೇ, ನಮ್ಮ ಅಂಗನವಾಡಿ ಸಂಘಟನೆಯ ನಾಯಕರಾದಂಥ ಎಚ್ ಅನಸೂಯಮ್ಮ ಅವರೇ,
ಆಗಿನ ಮಾಲೀಕರು ಅಥವಾ ಕಂಪನಿಗಳ ಮಾಲೀಕರು ಅವತ್ತು ದುಡ್ಸ್ಕೊಳ್ತಕ್ಕಂಥ ಏನಂದ್ರೆ, ಇವತ್ತು ನಾವು 8 ತಾಸು ಡ್ಯೂಟಿಯನ್ನ ಮಾಡ್ತೀವಿ.
8 ತಾಸು ಡ್ಯೂಟಿಯನ್ನ ಮಾಡೋದಕ್ಕೆ ಅದು ಸರ್ಕಾರಿ ನೌಕರರಾಗಿರ್ಬೋದು, ಪ್ರೈವೇಟ್ ನೌಕರರಾಗಿರ್ಬೋದು, ಇವತ್ತು ನಾವು ಸ್ಕೀಮ್ ವರ್ಕರ್ ಆಗಿರ್ಬೋದು, 8 ತಾಸು ಡ್ಯೂಟಿಯನ್ನ ಮಾಡ್ತೀವಿ. ಆದ್ರೆ ಅವತ್ತೇನಿತ್ತು ಅಂತಂದ್ರೆ ಸುಮಾರು 16 ತಾಸು, 15 ತಾಸು, 16 ತಾಸು ದುಡಿಮೆಯನ್ನ ಮಾಡ್ತಕ್ಕಂಥದ್ದು ಇತ್ತು ಹೊರತು ಅವರಿಗೆ ಖಾಸಗಿ ಬದುಕನ್ನೋದೇ ಇರಲಿಲ್ಲ. ದಿನದಲ್ಲಿ 24 ಗಂಟೆಗಳಿದ್ದಾವೆ. 24 ಗಂಟೆಗಳಲ್ಲಿ 8 ತಾಸು ನಿದ್ದೆಗೆ ಹೋಗಲೇಬೇಕು ವೈಜ್ಞಾನಿಕವಾಗಿ. ಇನ್ನು 8 ತಾಸು ದುಡಿಮೆ, ಇನ್ನು 8 ತಾಸು ಅವನ ಎಲ್ಲ ಇದಕ್ಕೆ, ಅವನ ಸಂಸಾರ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಸಾಂಸ್ಕೃತಿಕ ಬದುಕಾಗಿರ್ಬೋದು, ಅದಕ್ಕೆ ಬೇಕಾಗಿತ್ತು. ಹಾಗಾಗಿ 8 3 24, 8 ತಾಸು ದುಡಿಮೆ ಇರಬೇಕಂತ ಹೇಳಿ ಅವತ್ತಿನ ಮಾಲೀಕರಿಗೆ ಮನವಿಯನ್ನು ಕೊಡ್ತಾರೆ. ಬಹಳ ಇನ್ನೇನು ಮಾಡೋದಿಲ್ಲ, ಮನವಿ ಕೊಟ್ಟು ನೀವು 14 ತಾಸು 15 ತಾಸು ದುಡಿಸ್ಕೊಂತಿದ್ದೀರಿ, ನಮ್ಮ ಆರೋಗ್ಯ ಎಲ್ಲ ಹಾಳಾಗೋಗಿದ್ದಾವೆ, ಇವತ್ತು ನಮ್ಗೆ ಬದುಕನ್ನೋದೇ ಇಲ್ಲ, ನಾವು ದುಡಿದ್ರೆ ಮಾತ್ರ ನಿಮ್ಮ ಸಂಪತ್ತು ಸೃಷ್ಟಿ ಆಗ್ತದೆ, ಹಾಗಾಗಿ ನಮಗೆ 8 ತಾಸು ಕೆಲಸವನ್ನ ಕೊಡಿ ಅಂತಕ್ಕಂಥ ಮನವಿಯನ್ನು ಕೊಟ್ರೆ ಅವತ್ತಿನ ಮಾಲಕ ಅದು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸಂಘರ್ಷ ಆಗ್ತದೆ. ಸಂಘರ್ಷ ಆಗೋ ಸಂದರ್ಭದಲ್ಲಿ ಮಾಲೀಕರ ವಿರುದ್ಧ ಮಾತಾಡಿದ ಅನ್ನೋ ಕಾರಣಕ್ಕಾಗಿನೇ ಅವ್ರ ಜೊತೆಗೆ ಪೊಲೀಸ್ ಇರ್ತದೆ, ಅವ್ರ ಜೊತೆಗೆ ಅಧಿಕಾರ ಇರ್ತದೆ, ಅವ್ರ ಜೊತೆ ರಾಜಮಹಾರಾಜರು ಇರ್ತಾರೆ. ಹಾಗಾಗಿ ಏನಾಗ್ತದೆ, ಕಾರ್ಮಿಕರ ಮೇಲೆ ದಬ್ಬಾಳಿಕೆ ನಡೀತದೆ. ಯಾರು ಪ್ರತಿಭಟನೆ ಮಾಡಿದ್ರು ಆ ಕಾರ್ಮಿಕರಿಗೆ ಗುಂಡನ್ನು ಹಾರಿಸುವಂತ ಕೆಲಸವನ್ನ ಅವತ್ತಿನ ಆ ಕಾಲದ ಪೊಲೀಸರು ಮಾಡ್ತಾರೆ. ಹಾಗಾಗಿ ಆ ಪೊಲೀಸರು ಗುಂಡು ಹಾರಿಸಿದ ಹಲವಾರು ಜನ ಸಾಯ್ತಾರೆ ಕಾರ್ಮಿಕರು. ಆದ್ರೆ ಹೋರಾಟವನ್ನ ನಿಲ್ಲಿಸೋದಿಲ್ಲ. ಮೇ 1ಕ್ಕೆ ನಡೆದಂತ ಹೋರಾಟ ಎರಡನೇ ದಿವಸಕ್ಕೆ ಮತ್ತೆ ಹೋರಾಟ ಆರಂಭ ಆಗ್ತದೆ. ಏನವತ್ತು ರಕ್ತ ಗುಂಡು ಹಾರಿಸಿದ ಮೇಲೆ ನಮ್ಮ ಕಾರ್ಮಿಕರ ರಕ್ತ ಬಿದ್ದಿತ್ತು, ಆ ರಕ್ತ ಬಿದ್ದಂತ ಬಟ್ಟೆಗಳನ್ನು ತಗೊಂಡು ಒಂದು ಕೋಲೆ ಕಟ್ಕೊಂಡು ಮತ್ತೆ ಚೈತನ್ಯದ ಹೋರಾಟಕ್ಕೆ ಆರಂಭ ಮಾಡ್ತಾರೆ. ಎರಡನೇ ದಿವಸ ಹೋರಾಟ ಆಗ್ತದೆ, ಮೂರನೇ ದಿವಸ ಹೋರಾಟ ಆಗ್ತದೆ, ನಾಲ್ಕನೇ ದಿವಸ ಹೋರಾಟಕ್ಕೆ ಅವತ್ತು ಗಟ್ಟಿಯಾಗಿ ಹೋರಾಟವನ್ನು ಗೆಲ್ತಾರೆ. ಆಗಿನ ಮಾಲೀಕರ ಹಿಂಸರಿತಾರೆ. ಇದು ಹೋರಾಟ.
ನನ್ನ ನಾಯಕರಿಗೂ ಹಾಗೂ ನಮ್ಮ ಮಹಿಳಾ ನಾಯಕರಿಗೂ ಕೂಡ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ, ಇವತ್ತೊಂದು ವಿಷಾದನೆ ಏನಂದ್ರೆ, ಇವತ್ತು ನಮ್ಮ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಸರ್ಕಾರ ಬಿಡ್ತಾ ಇಲ್ಲ. ಕಾರಣ ಏನಂದ್ರೆ, 20ನೇ ತಾರೀಕು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಒಂದು ಮುಖ್ಯ ಅಂಗವಾಗಿರ್ತಕ್ಕಂಥ ನಮ್ಮ ಇಲಾಖೆಗೆ ಬರ್ತಕ್ಕಂಥ ಭಾಗ್ಯಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಅಲ್ಲಿ ಕರೆಸಿ 1000 ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡೋದ್ರಿಂದ ನಮ್ಮ ಕಾರ್ಯಕರ್ತರನ್ನೆಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಭೆ ಕರೆದಿರೋದ್ರಿಂದ ನಮ್ಮ ಕಾರ್ಯಕರ್ತರು ಬರ್ಲಿಕ್ಕೆ ಆಗಿಲ್ಲ. ಆದ್ರೂ ಈಗ ಬಂದಿರತಕ್ಕಂಥ ಎಲ್ಲಾ ನನ್ನ ಬಿಸಿಯೂಟ, ಅಂಗನವಾಡಿ, ದೇವದಾಸಿ, ಕಟ್ಟಡ ಕಾರ್ಮಿಕರು, ಎಲ್ಲಾ ನನ್ನ ಸಂಘಟನೆಯ ಮಿತ್ರರಿಗೂ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನಗೆ ಮಾತಾಡ.